ದಕ್ಷಿಣ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಬಂಟ್ವಾಳ ತಾಲೂಕು ಘಟಕವು ಹಿರಿಯ ವಿದ್ಯಾರ್ಥಿ ಸಂಘ ಸರಕಾರಿ ಪ್ರೌಢಶಾಲೆ ಮಂಚಿಕೊಳ್ನಾಡು ಇದರ ಸಹಯೋಗದಲ್ಲಿ 23ನೇ ಬಂಟ್ವಾಳ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನ 2024 ಆಯೋಜಿಸಲಾಗುವುದು. ಈ ಕುರಿತು ಪೂರ್ವಭಾವಿ ಸಭೆ ಮಂಚಿಕೊಳ್ನಾಡು ಪ್ರೌಢಶಾಲಾ ಸಭಾಂಗಣದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಬಂಟ್ವಾಳ ತಾಲೂಕು ಸಾಹಿತ್ಯ ಪರಿಷತ್ತು ಘಟಕದ ಗೌರವ ಕಾರ್ಯದರ್ಶಿ ವಿ. ಸುಬ್ರಹ್ಮಣ್ಯ ಭಟ್ ಅವರು, ಸಾಹಿತ್ಯ ಸಮ್ಮೇಳನವೆಂದರೆ ಅದು ಅವಿಸ್ಮರಣೀಯವಾಗಿ ಉಳಿಯುವಂತದ್ದಾಗಿದೆ. ಹೋಬಳಿ, ತಾಲೂಕು, ಜಿಲ್ಲೆ ಅಥವಾ ಅಖಿಲ ಭಾರತ ಸಮ್ಮೇಳನವೆಂದು ತಾರತಮ್ಯ ಮಾಡಬೇಕಿಲ್ಲ. ಎಲ್ಲೆಡೆಯ ಸಾಹಿತ್ಯ ಪ್ರತಿಭೆಗಳಿಗೆ ಅವಕಾಶವೆಂಬ ವೇದಿಕೆ ಸಿದ್ಧವಾಗಬೇಕಾಗಿದೆ. ಮಂಚಿಯಂತಹ ಗ್ರಾಮೀಣ ಪ್ರದೇಶದಲ್ಲಿ 23ನೇ ಬಂಟ್ವಾಳ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನದ ಆಯೋಜನೆಗೆ ಮನಸ್ಸು ಮಾಡಿರುವ ಹಿರಿಯ ವಿದ್ಯಾರ್ಥಿ ಸಂಘ ಹಾಗೂ ಇಲ್ಲಿನ ನಾಗರಿಕರು ಅಭಿನಂದನಾರ್ಹರು ಎಂದರು. ಇನ್ನು ಇದೇ ವೇಳೆ 23ನೇ ಬಂಟ್ವಾಳ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನದ ಯಶಸ್ಸಿಗೆ ಸಮಿತಿಯನ್ನ ರಚನೆ ಮಾಡಲಾಯಿತು. ಸಮಿತಿಯ ಕಾರ್ಯಾಧ್ಯಕ್ಷರಾಗಿ ಸಿಂಗಾರಿ ಬೀಡಿ ಉದ್ಯಮಿ ಲಯನ್ ಹಾಜಿ ಸುಲೈಮಾನ್ ನಾರ್ಷಾ ಮೈದಾನ, ಅಧ್ಯಕ್ಷರಾಗಿ ಲಯನ್ ಸತೀಶ್ ಆಳ್ವಾ ಬಾಳಿಗೆ, ಪ್ರಧಾನ ಕಾರ್ಯದರ್ಶಿಯಾಗಿ ಉಪನ್ಯಾಸಕ ಎಂಡಿ ಮಂಚಿ, ಕೋಶಾಧಿಕಾರಿಯಾಗಿ ಹಾಜಿ ಸುಲೈಮಾನ್ ಜಿ ಸುರಿಬೈಲು ಇವರನ್ನ ಆಯ್ಕೆ ಮಾಡಲಾಯಿತು. ಉಪಾಧ್ಯಕ್ಷ, ಜೊತೆ ಕಾರ್ಯದರ್ಶಿ ಹಾಗೂ ಇನ್ನಿತರ ಸಮಿತಿಗಳಿಗೆ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಲಾಯಿತು. ಈ ಪೂರ್ವಭಾವಿ ಸಭೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಬಂಟ್ವಾಳ ತಾಲೂಕು ಘಟಕದ ಅಧ್ಯಕ್ಷ ವಿಶ್ವನಾಥ್ ಬಂಟ್ವಾಳ, ಕೋಶಾಧಿಕಾರಿ ಡಿಬಿ ಅಬ್ದುಲ್ ರಹಿಮಾನ್, ಕೊಳ್ನಾಡು ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಶ್ರಫ್, ಮಂಚಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಎಂಜಿ ಇಬ್ರಾಹಿಂ, ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಬಾಲಕೃಷ್ಣ ಸರ್ಕಳ, ಕೊಲ್ನಾಡು ಪ್ರೌಢಶಾಲಾ ಮುಖ್ಯೋಪಾಧ್ಯಾಯಿನಿ ಸುಶೀಲಾ ವಿಟ್ಲ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಇನ್ನು ಸರಕಾರಿ ಪ್ರೌಢಶಾಲೆ ಮಂಚಿ ಕೊಳ್ನಾಡು ಹಿರಿಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದ ಲಯನ್ ರಾಮ್ ಪ್ರಸಾದ್ ರೈ ತಿರುವಾಜೆ ಸ್ವಾಗತಿಸಿದ್ರು. ಹಿರಿಯ ವಿದ್ಯಾರ್ಥಿ ಮತ್ತು ಉಪನ್ಯಾಸಕರಾದ ಎಂಡಿ ಮಂಚಿ ಪ್ರಾಸ್ತಾವಿಕ ಮಾತುಗಳನ್ನು ಆಡಿದ್ರು. ನ್ಯಾಯವಾದಿ ರವೀಂದ್ರ ಕುಕ್ಕಾಜೆ ವಂದಿಸಿದ್ರು. ಬಂಟ್ವಾಳ ತಾಲೂಕು ಸಾಹಿತ್ಯ ಪರಿಷತ್ ಘಟಕದ ಗೌರವ ಕಾರ್ಯದರ್ಶಿ ಲಯನ್ ರಮಾನಂದ ನೂಜಿಪಾಡಿ ಕಾರ್ಯಕ್ರಮ ನಿರ್ವಹಿಸಿದ್ದಾರೆ.
ಬಹಳ ಸಂತೋಷದ ವಿಷಯ. 22ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅಮ್ಮುಂಜೆಯಲ್ಲಿ ನಡೆದಿತ್ತು. ಬಹಳ ಒಂದು ಅರ್ಥಪೂರ್ಣವಾಗಿ ಮತ್ತು ಅಷ್ಟೇ ವಿಜೃಂಭಣೆಯಿಂದ 1000ಕ್ಕೂ ಮಿಕ್ಕು ಜನಗಳು ಸೇರಿ ಬಹಳ ಒಂದು ಅಚ್ಚಳಿಯದೆ ಸ್ಮೃತಿ ಪಟಲದಲ್ಲಿ ಉಳಿಯುವಂತಹ ಒಂದು ಸಮ್ಮೇಳನ ನಡೆದಿತ್ತು. ಸಾಹಿತ್ಯ ಸಮ್ಮೇಳನ ಎನ್ನುವುದು ಹೋಬಳಿ ಇರ್ಬೋದು, ತಾಲೂಕು ಇರ್ಬೋದು, ಅಥವಾ ಜಿಲ್ಲೆ ಇರ್ಬೋದು, ಅಥವಾ ರಾಷ್ಟ್ರ ಮಟ್ಟದಲ್ಲಿ ಇರ್ಬೋದು, ಅಖಿಲ ಭಾರತ ಮಟ್ಟದಲ್ಲಿ ಇರ್ಬೋದು. ಸಮ್ಮೇಳನ ಸಮ್ಮೇಳನವೇ. ಸಮ್ಮೇಳನದ ಒಂದು ರೂಪುರೇಷೆಯ ಬಗ್ಗೆ ಹೇಳೋದಿದ್ದರೆ, ಬೆಳಗ್ಗೆ ಒಂದು ಸಣ್ಣ ಮಟ್ಟಿನಲ್ಲಿ ಮೆರವಣಿಗೆ ನಡೀತದೆ ತಾಲೂಕು ಸಮ್ಮೇಳನಗಳಲ್ಲಿ.
ಆ ಮೆರವಣಿಗೆಯ ಬಳಿಕ ಮೆರವಣಿಗೆ ನಡೆಯುವಾಗ ಅಲ್ಲಿ ಮೆರವಣಿಗೆ ಉದ್ಘಾಟನೆ ನಡೀತದೆ. ಆಮೇಲೆ ಮೆರವಣಿಗೆ ಬಂದು ಇಲ್ಲಿ ಧ್ವಜಾರೋಹಣ ನಡೀತದೆ, ಮತ್ತು ಕನ್ನಡ ಧ್ವಜಾರೋಹಣ ನಡೀತದೆ, ಆಮೇಲೆ ಉದ್ಘಾಟನೆ ನಡೀತದೆ. ಉದ್ಘಾಟನೆ ನಡೆದು ಒಂದು ಗೋಷ್ಠಿ ನಡೀತದೆ. ಗೋಷ್ಠಿಯ ನಡು ನಡುವೆ ಏನಾದರೂ ವಿರಾಮಗಳಿದ್ದಲ್ಲಿ ಸ್ಥಳೀಯ ಪ್ರತಿಭೆಗಳಿಗೆ ವಿಶೇಷ ಅವಕಾಶವನ್ನು ಕೊಡಲಾಗ್ತದೆ. ಮಧ್ಯಾಹ್ನ ನಂತರ ಒಂದು ಗೋಷ್ಠಿ ನಡೀತದೆ. ಒಂದು ಸಮಾರೋಪ ಸಮಾರಂಭದಲ್ಲಿ ಅದು ಮುಕ್ತಾಯಗೊಳ್ಳುತ್ತದೆ. ಬಹುಶಃ ಸ್ಥಳೀಯರ ಎಲ್ಲರ ಸಹಕಾರ ಇದ್ದರೆ ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೆಯುವ ಅವಕಾಶಗಳು ಇವೆ. ವ್ಯವಸ್ಥಿತವಾದ ಊಟೋಪಚಾರ ಅಲ್ಲಿ ನಡೆದರೆ ಸಮ್ಮೇಳನ ಯಶಸ್ವಿಯಾಯಿತು ಅಂತ ಹೇಳ್ತಾರೆ. ಅದಕ್ಕೆ ಆಹಾರ ಸಮಿತಿ ಇರ್ತದೆ, ಮತ್ತೆ ನೋಂದಣಿ ಸಮಿತಿ ಮಾಡ್ತದೆ. ಅದರ ಜೊತೆಗೆ ಸಮ್ಮೇಳನಕ್ಕೆ ಪ್ರಚಾರ ಎನ್ನುವಂಥದ್ದು ಕೂಡ ಅಷ್ಟೇ ಮುಖ್ಯವಾದದ್ದು. ಪ್ರಚಾರ ಸಮಿತಿಯನ್ನು ಮಾಡಲಿಕ್ಕಿದೆ. ಮತ್ತು ವೇದಿಕೆ ಮತ್ತು ಸಭಾಂಗಣ ಸಮಿತಿ, ಆಮೇಲೆ ಸಾಂಸ್ಕೃತಿಕ ಸಮಿತಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏನಾದರೂ ಕೊಡೋದಿದ್ದರೆ ಅದು ಸಮಿತಿ. ಮತ್ತು ಸಮ್ಮೇಳನಕ್ಕೆ ಪೂರಕವಾಗಿ ಬೇಕಾದದ್ದು ಸರಸ್ವತಿಯ ಸೇವೆ. ಆದ್ದರಿಂದ ಪುಸ್ತಕ ಪ್ರದರ್ಶನ ಮತ್ತು ಮಾರಾಟ, ಅದರ ಜೊತೆಗೆ ಮಾಧ್ಯಮ ನಿರ್ವಹಣೆ, ಸ್ವಚ್ಛತೆ, ಮಹಿಳಾ ಸಮಿತಿ, ಕ್ಷೇಮ ಪಾಲನಾ ಸಮಿತಿ ಇರ್ತದೆ. ಪ್ರಮುಖವಾಗಿ ಈಗಾಗಲೇ ಹೇಳಿದ ಹಾಗೆ ಗೌರವಾಧ್ಯಕ್ಷರು, ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಸಂಚಾಲಕರು, ಗೌರವ ಸಲಹೆಗಾರರು, ಉಪಾಧ್ಯಕ್ಷರುಗಳು, ಪ್ರಧಾನ ಕಾರ್ಯದರ್ಶಿಗಳು, ಆಮೇಲೆ ಜೊತೆ ಕಾರ್ಯದರ್ಶಿ, ಆರ್ಥಿಕ ಸಮಿತಿಯನ್ನು ನಿರ್ವಹಣೆ ಮಾಡುವಂಥ ಕೋಶಾಧಿಕಾರಿಗಳು. ಸನ್ಮಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದು 8-10 ಮಂದಿಗಳಿಗೆ ವಿವಿಧ ಕ್ಷೇತ್ರಗಳಲ್ಲಿ ಯಾರು ತೊಡಗಿಸಿಕೊಂಡಿರ್ತಾರೆ, ಸಾಹಿತ್ಯ ಕ್ಷೇತ್ರ, ಶಿಕ್ಷಣ, ಕಲೆ, ರಂಗಭೂಮಿ, ಆಮೇಲೆ ಕ್ರೀಡೆ ಇತ್ಯಾದಿಗಳಲ್ಲಿ ತೊಡಗಿಕೊಂಡಿರುವವರಿಗೆ ಒಂದು ಸನ್ಮಾನವನ್ನು ನಾವು ಪರಿಷತ್ತಿನ ವತಿಯಿಂದ ಮಾಡ್ತೇವೆ. ಅಮ್ಮುಂಜೆಯಲ್ಲಿ 13 ಲಕ್ಷ ರೂಪಾಯಿ ಖರ್ಚು ಮಾಡಿ ಸಮ್ಮೇಳನದ ಯಶಸ್ಸಿಗೆ ಕಾರಣರಾದವರು ಅವರು ಅಬೂಬಕ್ಕರ್ ಅಮ್ಮುಂಜೆ ಅಂತೇಳಿ. ಅವರು ಬಹಳ ಒಂದು ಶ್ರಮವಹಿಸಿ ಇದು ಮಾಡಿದ್ದಾರೆ. 2 ಲಕ್ಷ ರೂಪಾಯಿ ಉಳಿಕೆಯನ್ನು ಅಲ್ಲಿ ಒಂದು ವ್ಯವಸ್ಥಿತವಾಗಿ ಒಂದು ಸಂಸ್ಥೆಗೆ ಫಿಕ್ಸೆಡ್ ಹಾಕಿ ಇಟ್ಟಿದ್ದಾರೆ. ಅದರ ಬಡ್ಡಿಯಲ್ಲಿ ಅಲ್ಲಿನ ಗೌರವ ಶಿಕ್ಷಕಿಯರಿಗೆ, ಶಿಕ್ಷಕರಿಗೆ ಏನು ಸ್ವಲ್ಪ ಸಹಾಯವನ್ನು ಮಾಡ್ತಾ ಇದ್ದಾರೆ. ತಾಲೂಕು ಸಮ್ಮೇಳನ ಆದರೆ ಆ ಜ್ಞಾನದ ಹಸಿವನ್ನು ನೀಗಿಸುವಂತಹ ಒಂದು ಒಳ್ಳೆಯ ಸಮ್ಮೇಳನವಾಗಿ, ಆದರ್ಶ ಸಮ್ಮೇಳನವಾಗಿ ಇಲ್ಲಿ ಮೂಡಿ ಬರಲಿ ಎಂಬ ಆಶಯವನ್ನು ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದೇವೆ.